ಕಾಂಗ್ರೆಸ್ ಪಾರ್ಟಿಯ ನ್ಯಾಯ ಪ್ರತಿ ಸರ್ಸಿ ನ್ಯಾಯ ಬರ್ತೈತಿ ದೇಶಕ್ಕೆ ನ್ಯಾಯ ಮಾಡಿಲ್ಲ ಅವರು ಅವರು ಗರಿಬಿ ಅಂದ್ರೆ ಇವತ್ತಿನ ತನಕ ಏನೂ ಆಗಿಲ್ಲ ಮೋದಿಯವರು ಬಂದ ಮೇಲೆ ಇವತ್ತು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಪ್ರಕಾರ ಹದಿಮೂರು ಕೋಟಿ ಮತ್ತು ನೀತಿ ಆಯೋಗದ ಪ್ರಕಾರ ಇಪ್ಪತ್ತೈದು ಕೋಟಿ ಜನ ಬಡತನ ಆಯಾಮಿ ಬಡತನದಿಂದ ಹೊರಗೆ ಬಂದಿದ್ದಾರೆ ಇವ್ರ ಕಾಲದಾಗ ಏನೂ ಆಗಿಲ್ಲ ಹಿಂದೊಂದು ಸ್ಲೋಗನ್ ಮಾಡಿದ್ರು ರೋಟಿ ಕಪ್ಪಡ ಅವ್ರ ಮಕಾನ್ ಅಂತ ಅದು ಇವತ್ತಿನ ತನಕ ಏನಾಗಿಲ್ಲ ಅನೇಕರಿಗೆ ಮೋದಿಯವರು ಬರೋ ತನಕ ಅನೇಕರಿಗೆ ಮನೆಗಳು ಇತ್ಯಾದಿ ಸಿಕ್ಕಿರಲಿಲ್ಲ ಕುಡಿಯೋ ನೀರು ಕೊಡೋಕ್ಕಾಗಿಲ್ಲ ಇವ್ರಿಗೆ ಕಾಂಗ್ರೆಸ್ ಪಾರ್ಟಿ ಪಾರ್ಲಿಮೆಂಟರಿಂದ ಪಂಚಾಯತ್ವರೆಗೆ ಇವರೇ ಇದ್ದರು ೋಸ್ತೆ ಪ್ರತಿ ತಿಂಗಳ ಆರು ಸಾವಿರ ರೂಪಾಯಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಪ್ರತಿ ತಿಂಗಳ ಆರು ಸಾವಿರ ರೂಪಾಯಿ ಜನಕ್ಕೂ ಅರ್ಥ ಆಗ್ತದೆ ಇವರು ಆಗಲಾರದ್ದು ಓಟ್ ಸಲುವಾಗಿ ಹೇಳ್ತಾರೆ ಇವರು ಕೊಡೋರಲ್ಲ ಇವರು ಸುಳ್ಳುಗಾರರು ಸುಳ್ಳು ಅಂದರೆ ಕಾಂಗ್ರೆಸ್ಸು ಕಾಂಗ್ರೆಸ್ ಅಂದರೆ ಸುಳ್ಳು ಈ ನಾವು ಯಾಕೆ ಮಾತಾಡ್ದಂಗೆ ಮಾತಾಡ್ತೀವಿ ಅಂದರೆ ಸುಳ್ಳು ಹೇಳ್ದು ಅರ್ಥ ಅದು ಅಂದರೆ ಅಷ್ಟು ಪ್ರಮಾಣದಲ್ಲಿ ಕಾಂಗ್ರೆಸ್ ಅಂದರೆ ಸುಳ್ಳು ಅಂತಾಗಿದೆ ಎರಡನೇದು ಇವರು ಏನೇ ಹೇಳಿದ್ರು ಅದಕ್ಕೇನು ಮಹತ್ವ ಇಲ್ಲ ಯಾಕಂದ್ರೆ ಇವ್ರು ಎಲ್ಲೂ ಅಧಿಕಾರಕ್ಕೆ ಬರೋರಲ್ಲ ಏನಿಲ್ಲ ಇವರು ನಾನು ಇವತ್ತು ನಿಮಗೆ ಭವಿಷ್ಯ ಹೇಳ್ತಾ ಇದ್ದೇನೆ ಇದನ್ನು ರೆಕಾರ್ಡ್ ಅಂತೂ ನಿಮ್ಮಲ್ಲಿ ಆಕೆ ಆಗ್ತಿರ್ತದೆ ಆ ರೆಕಾರ್ಡ್ ಆಮೇಲೆ ಹಚ್ಚರಿ ಹೋದ್ ಸರ್ತಿ ಐವತ್ತೆರಡು ಸೀಟ್ ಬಂದಿದ್ರಿ ಇವರು ಹೋದ್ ಸರ್ತೆಕ್ಕಿಂತ ಕಮ್ಮಿ ಬರ್ತಾರೆ ಈ ಸರ್ತಿ ಈ ಸರ್ತಿನೂ ಅಧಿಕೃತ ವಿರೋಧ ಪಕ್ಷನೂ ಆಗೋದಿಲ್ಲ ಕಾಂಗ್ರೆಸ್ ಪಾರ್ಟಿ ಮತ್ತು ಇರುವಂಥ ಎರಡೂರಿ ಸರ್ಕಾರದೊಳಗೆ ಅಂದರೆ ಹಿಮಾಚಲ ಆಲ್ರೆಡಿ ಅರ್ಧ ಈಗ ಅದು ಅಲ್ಲಿಯೂ ಸಹಿತ ಇವ್ರ ಸಂಖ್ಯೆಗಳು ಕಮ್ಮಿ ಆಗ್ತಾವೆ ಕರ್ನಾಟಕದಲ್ಲಿ ಹಾರ್ಡ್ಲಿ ಎಲ್ಲ ಸಮೀಕ್ಷೆಗಳು ಇವ್ರ ಬಗ್ಗೆ ತೋರಿಸೋದು ಒಂದು ಅಥವಾ ಎರಡು ಅಂತ ನನ್ನ ಪ್ರಕಾರ ಅದು ಬರಲ್ಲ ಜೆ ಡಿ ಎಸ್ ಭಾರತೀಯ ಜನತಾ ಪಾರ್ಟಿ ಸೇರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ಗೆಲ್ತೀವಿ ನಾವು ಹೀಗಾಗಿ ಇವ್ರು ಮಾಡ್ಲಿಕ್ಕೆ ಏನು ಇರುದೇ ಅಲ್ಲ ಸುಮ್ಮನೆ ಅನೌನ್ಸ್ಮೆಂಟ್ ಮಾಡೋದು ಅಂದ ಮೀಡಿಯಾದೊಳಗೆ ಸಾಮಾಜಿಕ ಮಾಧ್ಯಮದೊಳಗೆ ಮತ್ತು ಮೇನ್ ಸ್ಟ್ರೀಮ್ ಮೀಡಿಯಾದಾಗ ಚರ್ಚೆ ಆಗಲಿ ಅನ್ನೋ ಕಾರಣಕ್ಕೆ ಮಾಡುವಂಥದ್ದು ಹೊಸರ್ಚೆ ಮಾಡಿದರು ಆನಂತರ ಇವರು ಕೆಲವು ವರ್ಷಗಳ ಕಾಲ ಮಧ್ಯಪ್ರದೇಶದಾಗ ಸರ್ಕಾರ ಇತ್ತು ಪಂಜಾಬ್ದಾಗ ಸರ್ಕಾರ ಇತ್ತು ಎಲ್ಲರೂ ಮಾಡಿದ್ರೆ ಒಂದು ಕಡೆಯರ ಇಲ್ಲೇ ಇವತ್ತು ಗ್ಯಾರಂಟಿ ಘೋಷಣೆ ಮಾಡ್ಯಾರ ಹತ್ತು ಕೆ ಜಿ ಅಕ್ಕಿ ಎಲ್ಲಿ ಬಂದದ್ದು ಹತ್ತು ಕೆ ಜಿ ಅಕ್ಕಿ ಒಂದು ಕಾಳು ಅಕ್ಕಿ ಬಂದಿಲ್ಲ ಹಳ್ಳಿಯೊಳಗೆ ಅಡ್ಡಾಡಿ ಸಮೀಕ್ಷೆ ಮಾಡಿರಿ ಬಸ್ಗಳ ಸಂಖ್ಯೆ ಕಮ್ಮಿ ಮಾಡ್ಯಾರ ಮಕ್ಕಳಿಗೆ ಹೋಗ್ಲಿಕ್ಕೆ ಬಸ್ ಇಲ್ಲ ಸುಳ್ಳು ಹೇಳುವ ಒಂದು ಕಾರ್ಖಾನೆಯನ್ನು ಕಾಂಗ್ರೆಸ್ ಪಾರ್ಟಿ ತೆಗೆದಿಟ್ಟದ ಅದರದ್ದು ಒಂದು ಇದು ಇದು ಸರ್ತಿ ನ್ಯಾಯ ಅಂಥೇಳಿ ಎಷ್ಟು ಎಪ್ಪತ್ತೆರಡು ಸಾವಿರ ಏನೋ ಘೋಷಣೆ ಮಾಡಿದ್ರಿ ಎಪ್ಪತ್ತೆರಡು ಸಾವಿರ ಎಪ್ಪತ್ತೈದು ಸಾವಿರ ಹೇಳ ಹೆಸರು ಇಲ್ದಂಗೆ ಹೋದ್ರಿ ಈ ಸರ್ತೇನೋ ಹೇಳ ಹೆಸರು ಇಲ್ದಂಗೆ ಹೋಗ್ತಾರೆ ಸರಿ ಗಣತಿ ಮಾಡ್ತೀವಿ ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತ ಕಾಂಗ್ರೆಸ್ ಪಾರ್ಟಿ ಸ್ವಲ್ಪ ಹಳೆ ಇತಿಹಾಸ ಈ ರಾಹುಲ್ ಗಾಂಧಿಗೆ ನಾನು ಭಾಳದ ಕಡೆ ಭಾಷಣದಾಗ ಹೇಳೀನಿ ಈ ಮೊದಲ ಗ್ರಾಮ ಫೋನು ಇರ್ತದ್ದು ನೋಡ್ರಿ ಅದ್ರ ಮಳಿ ಕೆಟ್ಟರೆ ಅದು ಅದೇ ಮಾತು ಹೇಳ್ತಿತ್ತು ಯಾವುದಾರ ಒಂದು ಹಾಡು ನಡೆದ್ರೆ ಉದಾಹರಣೆಗೆ ಯಾವುದೋ ಮಾಮ ಬಗ್ಗೆ ಅಂದ ಹಾಡು ನಡೆದದ ರಾಜ್ಕುಮಾರ್ ಅಂದ ಹಾಡು ನಡೆದಂದರೆ ಎಲ್ಲೆಲ್ಲಿ ಹೋಗಲಿ ಅಂತಂದ್ರೆ ಅದು ಕೆಟ್ಟ ಬಿಡ್ತಂದ್ರೆ ಎಲ್ಲೆಲ್ಲಿ ಹೋಗಲಿ ಎಲ್ಲೆಲ್ಲಿ ಹೋಗಲಿ ಎಲ್ಲೆಲ್ಲಿ ಹೋಗಲಿ ಅಂತ ಹಿಂಗೆ ಅದು ಹಂಗೆ ರಾಹುಲ್ ಗಾಂಧಿಗೆ ಏನು ಬರೆದು ಕೊಡ್ತಾರೆ ಕಾಯಮ ಅದನ್ನ ಗೊತ್ತದ ಯಾಕಂದ್ರೆ ಅವ್ರಿಗೆ ಏನು ತಿಳಿಯುದಿಲ್ಲ ಪಾಪ ಹೇಳ್ತೇನೆ ಅದನ್ನು ಹಿಂಗಾಗಿ ಅದನ್ನು ಹೇಳ್ಕೋತ್ ಹೇಳ್ಕೋತ್ ಹೇಳ್ಕೊತು ಹೋಗ್ತಾ ಇದ್ದಾರೆ ಅವರು ಜಾತಿ ಗಣ ಗಣತಿ ಬಗ್ಗೆ ನೆಹರು ವಿರೋಧ ಮಾಡಿದ್ರಲ್ಲ ರಾಜೀವ್ ಗಾಂಧಿ ವಿರೋಧ ಮಾಡಿದ್ರಲ್ಲ ಇಂದಿರಾ ಗಾಂಧಿ ವಿರೋಧ ಇಟ್ ಈಸ್ ಆನ್ ರೆಕಾರ್ಡ್ ಇವತ್ತು ನಾನು ಚಾಲೆಂಜ್ ಮಾಡ್ತೇನೆ ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ ನೀವು ಜಾತಿಯ ಗ ಜನಗಣತಿಯನ್ನು ಮಂಡಲ ಆಯೋಗವನ್ನು ಕಾಕಾ ಕಾಲೇಲ್ಕರ್ ಕಮಿಟಿ ರಿಪೋರ್ಟನ್ನು ನೀವು ವಿರೋಧ ಮಾಡಿದ್ರೋ ಇಲ್ಲೋ ಜಾತಿ ಗಣತಿ ಆಗಬಾರ್ದು ಅಂತ ತಿಳ್ಕೊಂಡು ನೆಹರು ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ರೋ ಇಲ್ಲೋ ನೀವು ಸಿಗೆ ಯಾವುದೇ ರೀತಿಯಾದಂಥ ರಿಸರ್ವೇಷನ್ ಕೊಡದೇ ಇರುವ ಪರಿಣಾಮವಾಗಿ ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಕೊಡದೇ ಇರೋ ಪರಿಣಾಮವಾಗಿ ಅನೇಕರಿಗೆ ಇವತ್ತಿಗೂ ಕೂಡ ರಿಸರ್ವೇಷನ್ ಅವರಿಗೆ ಪ್ರಮೋಷನ್ದಲ್ಲಿ ಅದರಲ್ಲೂ ತೊಂದರೆ ಆಗಿದೆಯೋ ಇಲ್ಲೋ ಎಲ್ಲ ಸಂಗತಿಗಳು ಕಾಂಗ್ರೆಸ್ ಪಾರ್ಟಿ ಆತ್ಮಾವಲೋಕನ ಮಾಡ್ಕೋಬೇಕು ಈ ರೀತಿ ಜಾತಿಗಣನೆ ಜಾತಿ ಗಣನೆ ಜಾತಿ ಗಣನೆ ಅಂಥೇಳಿ ಬಿಹಾರದಾಗಿದ್ದ ಒಂದೆರಡು ಮಂತ್ರಿನೂ ಕಳ್ಕೊಂಡಾರ ಅದಕ್ಕಾರ ಯಾವಾಗಲೂ ಸರ್ವ ಸರ್ವರಿಗೂ ಸಮಪಾಳು ಸರ್ವರಿಗೂ ಸಮಪಾಲು ಅಂತ ಇವ್ರು ಹೇಳಿದ್ದು ಕೇಳಿದ್ವಿ ಈಗ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಆದರೆ ಅದು ಮೋದಿಯವ್ರ ಕಾಲದಲ್ಲಿ ಅವ್ರು ಬರೋದೇ ಇಲ್ರಿ ಆರ್ಥಿಕತೆ ಮೇಲೆ ಹೊಡ್ತೇನೆ ಅವ್ರು ಬಂದ್ರಲ್ಲ ಇವೆಲ್ಲ ಈಗ ಅವರು ನಮ್ಮ ನಮ್ಮ ಮನಿ ಬೆಕ್ಕು ಮನಸ್ ಮಾಡಿದ್ರೆ ಕುಲಿ ಆಕೈತಿ ಅಂತ ಹೇಳ ಮನಸ್ಸೇ ಮಾಡೋದಿಲ್ಲಲ್ಲ ಅಧಿಕಾರಕ್ಕೆ ಬರೋದಿಲ್ಲ ಅಧಿಕಾರಕ್ಕೆ ಬರಲ್ದವ್ರು ಏನು ಬೇಕಾದ್ ಮಾತಾಡ್ಬೋದಲ್ಲ ನಾನು ಆಕಾಶದಾಗಿ ಚಂದ್ರನ್ ತಮ್ಮ ಕೊಡ್ತೀನಪ್ಪ ರಾಜೇಶ್ ಅಂತ ಹೇಳ್ಬೋದು ನಾವು ಆಗಿದೆ ಗೊತ್ತಿಲ್ಲ ಅದ್ರ ಬಗ್ಗೆ ನಾವು ನಮ್ಮ ನಮ್ಮ ಪಕ್ಷ ನಮ್ಮ ಪಕ್ಷದ ಸಂಘಟನೆ ನಮ್ಮ ಪಕ್ಷದ ಚುನಾವಣೆ ಇದರಲ್ಲಿ ನಾವು ಕೆಲಸ ಮಾಡ್ತೀವಿ ಷಡ್ಯಂತರ ಪ್ರತಿ ಸರ್ತೆ ನಡ್ದದ ಅದರ ಜನ ನಮ್ಮ ಪಾರ್ಟಿ ಕಾರ್ಯಕರ್ತರು ನನ್ನನ್ನು ಯಾವಾಗಲೂ ಕೈ ಹಿಡಿಸ್ತಾರೆ ಈ ಸತ್ಯನೂ ಕೈ ಹಿಡಿತ ಅನಿವಿರ್ ಸೇಟ್ ಅವರು ಸುಲುವಮಾ ದಾಳಿ ಬಗ್ಗೆ ಮಾತಾಡಿ ನನಗೆ ಅದ್ರ ಬಗ್ಗೆ ಏನು ಹೇಳೋದಿಲ್ಲ ಅಂತ ಹಲ್ವಾರ್ ಬಾರಿ ಹೇಳಿದ್ದೇನೆ ನೀವು ಎಷ್ಟು ಹೇಳಿದ್ರು ನಾ ಏನು ಹೇಳಲ್ಲ ನೀವು ಬೇರೆ ಕೇಳಿದ್ರೆ ನಿಮ್ಮ ಸರ್ ನಿಮ್ಮದು ಟೈಮ್ ಸೇವ್ ಆಗ್ತದೆ ಅನಿರ್ ಸೇಠ ಅವರು ಸುಲಮ ದಾಳಿ ಬಗ್ಗೆ ಮಾತಾಡಿದ್ರು ಪುಲೊಮ ದಾಳಿ ಬಗ್ಗೆ ಮಾತಾಡಿ ಸುಲಾಮ ದಾಳಿ ಬಿ ಲಾಭ ಆಗಿದೆ ಅವರೇ ಮಾಡಿದಂಥ ದಾಳಿಯಲ್ಲಿ ಅವರು ಆರೋಪಿಗಳು ಹುಡುಕಾಕ್ ಸಾಧ್ಯನ ನೋಡಿರಿ ಈ ರೀತಿ ಬೇಜವಾಬ್ದಾರಿ ಆದಂಥ ಅವತ್ತೇನೋ ಅಲ್ಲಿ ನಮ್ಮ ಯೋಧರು ಪ್ರಾಣವನ್ನು ಕಳ್ಕೊಂಡಾರ ಅವ್ರಿಗೆ ಮಾಡುವ ಅಪಮಾನ ಇದು ಇವ್ರ ಕಾಲದಲ್ಲೇ ಟೆರ್ರಿಸಮ ಶುರುವಾಗಿದ್ದೆ ಇವ್ರ ಕಾಲದೊಳಗೆ ನಾವು ಬಂದಾಗ ಅವಾಗ ಮತ್ತೊಮ್ಮೆ ಅವರು ಪ್ರಯತ್ನ ಮಾಡಿದ್ರು ಕೆಜಿ ಮಾಡಿದವ್ರು ನಾವೇ ಯೂನಿವರ್ಸಿಟಿಗಳು ಮಾಡಿದವ್ರು ನಾವೇ ಐ ಎಂ ಮಾಡಿದವ್ರು ನಾವೇ ಐ ಟಿ ಐ ಮಾಡಿದವ್ರು ಏನು ಮಾಡಿದಾರೆ ಇವರು ಇಂಥವು ಪ್ರಶ್ನೆ ಉತ್ತರ ಕೊಡದಂಗೆ ಸುಮ್ಮನೆ ಏನೋ ಆರಕೆ ಉತ್ತರ ಕೊಡ್ತಕ್ಕಂಥದ್ದು ಅಂತ ತಮ್ಮಲ್ಲಿ ಮನವಿ ನಾನು ಇಂದ ರಾಹುಲ್ ಗಾಂಧಿ ತರ ಆಗ್ಬೇಕಂತ ಇದ್ದೀನಿ ಮೋದಿ ನಂಗೆ ಸುಳ್ಳು ಹೇಳತಕ್ಕಂಥದ್ದು ಆಗ್ಬಾರ್ದು ಅಂತ ಹೇಳ್ತೇನೆ ಮೋದಿನ ಇಡೀ ಪ್ರಪಂಚದಲ್ಲಿ ಹೇಳಿರ್ತಕ್ಕಂಥ ಸುಳ್ಳು ಅಷ್ಟು ನೀವು ಭಾಳ ಪ್ರಬುದ್ಧ ಮೋದಿ ಆಗಿದ್ರೆ ಒಂದು ಪ್ರೆಸ್ ಮೀಟ್ ಮಾಡಕ್ಕೆ ಹೇಳ್ರಿ ಯಾಕೆ ಪ್ರೆಸ್ ಮೀಟ್ ಮಾಡ್ಬಾರ್ದು ಭಾಳ ಇಂಟೆಲಿಜೆಂಟ್ ಅಲ್ಲ ನರೇಂದ್ರ ಮೋದಿ ಸಾಹೇಬ್ರು ಈಗೇನು ಭಾಳ ಹೇಳ್ತಾರೆ ಇವ್ರು ಬಹಳ ವಿಶ್ವಗುರು ಬಹಳ ಇಂಟೆಲಿಜೆಂಟ್ ಅಂತ ಅಗ್ಲಾಗಿ ಹೇಳ್ಕೊಂಡು ತಿರ್ಗಾಡ್ತಾರಲ್ಲ ಒಂದು ವಾರ ಟಿ ವಿಗೆ ಫ್ರೀ ಬಿಟ್ ಮಾಡಿರಲ್ಲ ಬರೀರಲ್ಲ ನಾವು ಹೇಳ್ದವ್ರು ಬಂದು ಇಂಟ್ರವ್ಯೂ ಮಾಡಿ ಕೂಡ ಕೇಳಿರಿ ರಾಹುಲ್ ಗಾಂಧಿ ಅವರು ಪ್ರತಿ ಸಲ ಎಲ್ಲಿ ಬೇಕಾದಲ್ಲಿ ಇಂಟ್ರವ್ಯೂ ಮಾಡ್ತಾರೆ ಅವ್ರಿಗೆ ಮಾಡಿ ಕೇಳಿರಿ ನರೇಂದ್ರ ಮೋದಿಯವ್ರು ಯಾಕೆ ಮಾಡಬಾರ್ದು ಯಾಕೆ ಮಾಡಬಾರ್ದು ಕೇಳ್ರಲ್ಲ ಪ್ರಾದ್ ಜೋಶಿ ಸಾಹೇಬ್ರೆ ನಿಮಗೆ ಇಷ್ಟು ದೊಡ್ಡ ಭಾಳ ನಿಮಗೆ ಪ್ರಧಾನಮಂತ್ರಿ ಭಾಳ ಪ್ರಬುದ್ದುದರು ಭಾಳ ಇಂಟಲಿಜೆಂಟ್ ಅಂತಾರೆ ನಾವು ಹೇಳ ಎ ಪ್ಲಸ್ ಬಿ ಓದ್ಕೋರ್ ಹೇಳ ಎ ಸ್ಕ್ವಯರ್ ಪ್ಲಸ್ ಬಿ ಸ್ಕ್ವಯರ್ ಪ್ಲಸ್ ಟು ಎ ಬಿ ಅದ್ರ ಬಗ್ಗೆ ಮಾತನಾಡೋಣ ಹಾಂ ಇವೆಲ್ಲ ಮಾತನಾಡ್ಬೋದೇನು ರೀ ಅಲ್ಲಿ ಸೌತ್ ಆಫ್ರಿಕಾಗೆ ಹೋಗಿ ಅವ್ರದ್ದು ಪ್ರಬುದ ನೋಡ್ರಿ ಈ ಥರ ಒಂದು ರಾಹುಲ್ ಗಾಂಧಿಗೆ ಅಗಲಲ್ಲ ಕೆಳಗೆ ತೋರಿಸಿದ್ರೆ ಇವ್ರು ದೊಡ್ಡವರಾಗೋದಲ್ಲ ನೀವೇನು ಸಾಧನೆ ಮಾಡಿದ್ರಿ ಹೇಳ್ರಿ ಮೊದಲು ಇವತ್ತು ಜಪಾನ್ ಅಂತ ಇರ್ತಕ್ಕಂಥ ಕಂಟ್ರಿ ಬೇರೆ ದೇಶಕ್ಕೆ ರೋಪಿ ಹಾಕ್ಕೊಂಡು ಮೂನಿ ಕರ್ಕೊಂಡು ಹೋಗ್ತಕ್ಕಂಥ ಮಾತನಾಡ್ತಾ ನೀವು ಬರೀ ಹಿಂದೂ ಮುಸ್ಲಿಂ ಪಾಕಿಸ್ತಾನ ಮುಸಲ್ಮಾನ ಬಿಟ್ಟರೆ ಏನನ್ನ ಬೇರೆ ಮಾತನಾಡ್ತೀರಾ ಯು ನೋ ವಾಟ್ ಇಸ್ ಜೈ ಚೈನಾ ಪ್ರೋಗ್ರೆಸ್ ಟುಡೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚೈನಾ ಎಷ್ಟು ಮುಂದೆ ಹೋಗಿದೆ ಗೊತ್ತಾ ನಿಮಗೆ ಪೋರ್ಟ್ಗಳು ಯಾವ ರೀತಿ ಡೆವಲಪ್ ಮಾಡಿದರೆ ಗೊತ್ತಿದ್ಯಾ ನೀವು ಇರೋದು ಇರ್ತಕ್ಕಂಥ ಪೋರ್ಟ್ನಲ್ಲಿ ಮೂವತ್ತೆರಡು ಸಾವಿರ ಕೋಟಿ ತಂದು ಸೀಸ್ ಮಾಡಿ ಒಳಗೆಲ್ಲ ಸುಮಾರು ಕಳೆದ ಹತ್ತು ವರ್ಷದಿಂದ ಎರಡು ಲಕ್ಷ ಡ್ರಗ್ಸ್ ಈ ದೇಶಕ್ಕೆ ಒಳಗೆ ಬಂದಿದೆ ಯುವ ಜನಾಂಗಕ್ಕೆ ಹಾಳು ಮಾಡಿರ್ತಕ್ಕಂಥವ್ರು ನೀವು ಹತ್ತು ವರ್ಷದಲ್ಲಿ ಪೋರ್ಟ್ ಎಲ್ಲ ಕಂಟ್ರೋಲ್ ನಿಮ್ಮ ಹತ್ರ ಇರೋದು ಎಲ್ಲ ಪ್ರೈವೇಟೈಸೇಷನ್ ನೀವೇ ಮಾಡಿರ್ತಕ್ಕಂಥದ್ದು ಅದಾನಿ ಪೋರ್ಟ್ನಲ್ಲಿ ಮೂವತ್ತೆರಡು ಸಾವಿರ ಕೋಟಿ ಡ್ರಗ್ಸ್ ಸಿಕ್ಕಿರ್ತಕ್ಕಂಥ ಬಗ್ಗೆ ಮಾತನಾಡಬೇಡ ಜೋಶಿ ಜೋಶಿಯವ್ರಿ ಮಾತನಾಡಿ ಕೇಳ್ರಿ ಇಂಥವೆಲ್ಲ ಬಿಡೋದು ಸುಮ್ಮನೆ ಏನೋ ಒಂದು ಹೇಳ್ಕೊಂತ ಹೋಗೋದ ನಾನು ಕೇಳಿರ್ತಕ್ಕಂಥ ಪ್ರಶ್ನೆ ಸಮಂಜಸ ಇದೆ ಅದ್ರಲ್ಲಿ ಯಾವುದೂ ಸುಳ್ಳಿಲ್ಲ ನರೇಂದ್ರ ಮೋದಿ ಅವರು ಈ ದೇಶದಕ್ಕೆ ನೂರಾರು ಸಲ ಸಾವಿರಾರು ಸಲ ಸುಳ್ಳು ಹೇಳಿರ್ತಕ್ಕಂಥ ನಿರ್ದೇಶನಗಳು ಇದ್ದಾವೆ ಬೇಕಾದ ಬನ್ನಿ ಚರ್ಚೆಗೆ ಅಲ್ಲೇ ಪ್ರಧಾನಮಂತ್ರಿ ಹೇಳ್ತಾರೆ ನಾಲ್ಕು ಕೋಟಿ ಮನೆ ಅಂತ ಹೇಳ್ತಾರೆ ನಿರ್ಮಲಾ ಸೀತಾರಾಮನ್ ಮೂರು ಕೋಟಿ ಮನೆ ಅಂತ ಹೇಳ್ತಾರೆ ಯಾವ ಸ್ಟಾಟಿಸ್ಟಿಕ್ಸ್ ಪ್ರಧಾನಮಂತ್ರಿ ಅವರು ಕರೆಕ್ಟ್ ಹೇಳಿದ್ರು ನೋಡಿ ಹೇಳ್ರಿ ಇವತ್ತು ಬಿಲೋ ಪಾವರ್ಟಿ ಎಜ್ಜನ ಇದಾರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಆಯಿತು ಪ್ರಹ್ಲಾದ್ ಜೋಶಿ ಸಾಹೇಬ್ರಿ ಕೇಳ್ರಿ ಕೋವಿಡ್ನಾಗ ಜನ ಈ ದೇಶದಲ್ಲಿ ತೀರ್ ಹೋಗಿದ್ದಾರೆ ಕೋವಿಡ್ನಲ್ಲಿ ಲೆಕ್ಕ ಕೊಟ್ಟಿದಾರೆ ಭಾರತ ದೇಶ ಸರ್ಕಾರ ಕೊಟ್ಟಿದ್ಯಾದೇನ್ರಿ ಮತ್ತೆ ಯಾಕೆ ಕೊಡಬಾರ್ದು ಇದು ಮೆಮರಂಡಮ್ ಕೊಡ್ತಿದ್ದಾರೆ ಕೆಲವರು ಜಾಯ್ನು ಆಗ್ತಿದ್ದಾರೆ ಬಂದಿದ್ದಾರೆ ಭೇಟಿ ಮಾಡ್ಲಿಕ್ಕೆ ಬಂದಿದ್ದಾರೆ ನಾವು ಅದೇ ಹೇಳ್ತೀವಲ್ಲ ಬಹಳ ಪವರ್ಫುಲ್ ಪ್ರಧಾನಮಂತ್ರಿ ರಷ್ಯಾ ಯುಕ್ರೇನ್ ವಾರ್ ಎಂದ್ತಾರೆ ರಷ್ಯಾ ಯುಕ್ರೇನ್ ವಾರ್ ನಿಂದಿರ್ಸ್ತಕ್ಕಂಥ ಪ್ರಧಾನ ಬಂತೀರಿ ಒಂದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋಕ್ಕಾಗಲ್ವಾ ಆಯಿತು ನಾವು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ನಮ್ಮ ಸರ್ ನೀವು ಮಾಡ್ಬಿಡ್ಬೋದಲ್ಲ ಕೇಂದ್ರ ಸರ್ಕಾರ ರೊಕ್ಕಾಕೆ ಮಾಡ್ಬೋದಲ್ಲ ಕೇಂದ್ರ ಸರ್ಕಾರ ಎಲ್ಲಿ ಬೇಕಾದಲ್ಲಿ ರೊಕ್ಕಾಕಿ ಮಾಡ್ಬೋದಲ್ಲ ಯಾಕೆ ಮಾಡಬಾರ್ದು ರಾಜ್ಯ ಸರ್ಕಾರ ಮಲ್ಲಿ ಯಾಕೆ ಹೇಳ್ತೀರಿ ನೀವು ಯಾಕೆ ಮಾಡಿ ಯಾರು ಬಾಡಂದರೆ ನೀವು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ತೋಟ್ರಿ ನೀವೇ ಮಾಡಿರಿ ಯಾಕಂದರೆ ಪವರ್ಫುಲ್ ಡಬಲ್ ಇಂಜಿನ್ ಸರ್ಕಾರ ಇತ್ತು ಈಗ ನಾವು ಎಂಟು ತಿಂಗಳಾಗಿದ್ದೀವಿ ಸರ್ಕಾರ ಬಂದು ಕಳೆದ ನಾಲ್ಕು ವರ್ಷದಿಂದ ಅವ್ರದೇ ಸರ್ಕಾರ ಇತ್ತು ಏನಾಯ್ತು ಅವಾಗ ಯಾಕೆ ಮಾಡಲಿಲ್ಲ ಜನಕ್ಕೆ ಸುಳ್ಳೆಲ್ಲ ನಿಂದಿರ್ಸ್ಬೇಕು ರೈತ ಸಾಲ ಮನ್ನಾ ಮಾಡ್ತೀವಿ ಅಂತಂದ್ರೆ ಯಾಕೆ ಮಾಡ್ಲಿಲ್ಲ ಅದು ಅದ್ ನಾವು ಯಾವತ್ತೂ ರಾಜಕೀಯ ಲಾಭಕ್ಕಾಗಿ ಮಾತನಾಡ್ತೀವಿ ಇಶ್ಯೂ ಮಾತನಾಡ್ತಿದ್ದೀವಿ ನಾವು ಯಾವುದೇ ಮಾತನಾಡಿದ್ರು ಇಶ್ಯೂ ಬೇಸ್ ಮಾತನಾಡ್ತೀವಿ ಹೊರತು ರಾಜಕೀಯ ಲಾಭಕ್ಕಾಗಿ ಮಾತನಾಡ್ತಕ್ಕಂಥದ್ದಲ್ಲ ಅವರೇ ಸೆಲೆಬ್ರೇಷನ್ ಮಾಡಿದ್ರಲ್ಲ ಅವರೇ ತಂದು ಎರಡೂ ಸಾಹೇಬದಾಗ ಮಾದ ಅಂತೇಳಿ ಅವರೇ ಮಾಡಿ ಸೆಲೆಬ್ರೇಷನ್ ಮಾಡಿಲ್ವಾ ಯಾರು ಯಾಕೆ ಲಾಭಕ್ಕೋಸ್ಕರ ಮಾಡ್ಬೇಕೀಗ ಬಿಜೆಪಿ ಅದೇ ರೀ ಈಗ ಪುಲ್ವಾಮಾ ಅಟ್ಯಾಕ್ ಆಗಿದ್ದು ಅದ್ರ ಮೇಲೆ ಓಟ್ ಕೇಳಿದ್ರು ಐದು ವರ್ಷ ಆಯ್ತು ಆರು ವರ್ಷ ಆಯ್ತು ಈಗ ಅದ್ರ ಬಗ್ಗೆ ಅವರೇ ಚರ್ಚೆ ಮಾಡಬೇಕಲ್ಲ ಯಾಕೆ ಮಾಡಂಗಲ್ಲ ಅವಾಗ ನೋಡಿ ಅಮಿತ್ ಶಾ ಅವ್ರೀ ದೇಶಕ್ಕೆ ಏನು ಇಲ್ಲ ಅಂದರೆ ದೇಶಕ್ಕೆ ಸಂಬಂಧ ಇಲ್ಲ ಅಂತಂದ್ರೆ ಈ ವಾಸ್ ವೇರ್ ಕನೆಕ್ಟೆಡು ಅವರು ಹೋಮ್ ಇರಲಿಲ್ಲ ಆ ಅಧಿಕಾರದಾಗ ಕೂಡ ಇರಲಿಲ್ಲ ಸರ್ಕಾರದಾಗಿಲ್ಲ ಅವರೇ ನೇರ ಬಂದು ಮುನ್ನೂರು ಜನ ಚೀರೋಗ್ಯಾರೆ ಅಂತ ಅವ್ರು ಹೇಳಿದ್ರು ಮೂರು ಮುನ್ನೂರು ಜನ ಕೊಲ್ಲಿ ಹೇಳಿದ್ರು ನಡೀತಲ್ಲ ಟಿ ಬ್ಯಾಗ್ ತೋರಿಸ್ಬಿಟ್ರಿ ಬೆಂಕಿ ಎತ್ಕೊಂಡು ಹೋಗ್ತೀವಿ ದೇಶ ಯಾರ್ರಿ ಅವರು ಇನ್ನು ವಾಟ್ ಕೆಪಾಸಿಟಿ ಎದ್ದಿಡ್ ಅಮಿತ್ ಶಾ ಸಾಹೇಬ್ರು ಹೇಳಿದ್ರು ಬಂದು ಏನು ಕೆಪಾಸಿಟಿ ಅವ್ರದ್ದು ಇಂಥವೆಲ್ಲ ನೂರದವ್ರಿ ಈಗೇನು ನಡೀತದೆ ಸುಮ್ಮನೆ ಅದೇನು ಅಂತಾರಲ್ಲ ಯಾರಪ್ಪ ಅಂದೇನೋ ಯಾವುದೋ ಜಾತ್ರೆ ಅಂತಲ್ಲ ಹಂಗೆ ನಡೆಯುತ್ತೆ ನಮ್ದು ನಡೆಯಕ್ಕಂತ ಅವ್ರ ಜಾತ್ರೆ ನಡೆಸ್ತಾರೆ ಅಷ್ಟೇ ನನ್ನ ಭಯ ಅದೆಲ್ಲ ನಾನು ಒಪ್ಪೋದಿಲ್ಲ ನಮ್ಮ ಕಾಂಗ್ರೆಸ್ ಸಂಘಟನೆ ಇದೆ ಅವ್ರು ಆ್ಯಂಟಿ ಇನ್ಕಂಬ್ರೆನ್ಸಿ ಇದೆ ಮೋದಿ ಸಾಹೇಬರು ಏನು ಮಾಡಿಲ್ಲ ನಮ್ಮ ಗ್ಯಾರಂಟಿ ಮುಂದೆ ಅವ್ರು ಖಂಡಿತವಾಗ್ಲೂ ಈಗ ಅವ್ರಿಗೆ ಹೇಳೋಕೇನು ಇಲ್ಲಲ್ಲ ಏನು ಮಾಡಿದಾರೆ ಯಾರು ಬಡವರು ಅಕೌಂಟಿಗೆ ಒಂದು ರೂಪಾಯಿ ಆಗ್ಯದ್ ಹೇಳ್ರಿ ಜನ್ಧನ್ ಯೋಜನೆ ಬಗ್ಗೆ ಮಾತನಾಡ್ತಾರಾ ಜನ್ಧನ್ ಯೋಜನೆ ಬಗ್ಗೆ ಮಾತನಾಡ್ತಾರಾ ಡಿಮಾನಿಟೇಷನ್ ಬಗ್ಗೆ ಮಾತನಾಡ್ತಾರೆ ನಾವು ಕೇಳ್ತಕ್ಕಂಥದ್ದು ಮೂಲಭೂತ ಪ್ರಶ್ನೆಗಳನ್ನೇ ಕೇಳ್ತಾ ಇದ್ದೀವಿ ಅದು ಬಿಟ್ಕೊಂಬಿಟ್ಟು ಇನ್ನು ನಾವು ಮುಂದೆ ಐದು ವರ್ಷ ಏನು ಮಾಡ್ತೀವಿ ಎರಡು ಸಾವಿರದ ನಲ್ವತ್ತೇಳನೇ ಇಷ್ಟ ಏನು ಮಾಡ್ತೀವಿ ಅವೆಲ್ಲ ಸುಳ್ಳು ಹೇಳ್ತಕ್ಕಂಥದ್ದು ಅದೇ ಹತ್ತು ವರ್ಷದಲ್ಲಿ ಏನು ಮಾಡಿದ್ರಿ ಹೇಳ್ರಿ ಈ ದೇಶದ ಜಿ ಡಿ ಪಿ ಹೇಳ್ರಿ ಬಡೂರು ಬಡೂರು ಬೋಕಣದಲ್ಲಿ ಎಷ್ಟು ದುಡ್ಡು ಹೋಗಿದೆ ಹತ್ತು ವರ್ಷದಲ್ಲಿ ಹೇಳ್ರಿ ಅಷ್ಟೇ ಸಾಕು ನಮಗೆ ಯಾರು ಹೇಳ್ತಾರೆ ಅಲ್ಲ ಜೋಶಿಯವರು ನನಗೆ ವೈಯಕ್ತಿಕವಾಗಿ ಭಾಳ ಗೌರವ ಇದೆ ಇದು ನಾನೇನು ಅಭಿವೃದ್ಧಿ ಮಾಡ್ಲಿಲ್ಲ ನಾನು ಚುನಾವಣೆ ಮಾಡಿ ನಾನು ಹೇಳ್ತೇನೆ ಅಲ್ವಾ ನಾನೇನು ಅಭಿವೃದ್ಧಿ ಮಾಡಿದ್ದೀನಿ ಇಲ್ಲ ನಾನು ಚುನಾವಣೆ ಬಂದಾಗ ಹೇಳ್ತೀನಿ ಅಥವಾ ನಾನು ಜನಕ್ಕೆ ಹೋಗಿ ಹೇಳ್ತೀನಿ ಇದು ನನ್ನ ಚುನಾವಣೆ ಅಲ್ಲ ಅವ್ರ ಚುನಾವಣೆ ಇದೆ ಯಾರ ಚುನಾವಣೆ ಯಾರ ಚುನಾವಣೆ ಇದು ಜೋಶಿಯವ್ರ ಚುನಾವಣೆ ನಾನು ಏನು ಮಾಡಿನೋ ಏನಿಲ್ಲ ನಾನು ಜನರ ಹತ್ರ ಹೋಗ್ತೀನಿ ಬಟ್ ಇವ್ರ ಚುನಾವಣೆ ಇರೋದ್ರಿಂದ ಇವ್ರು ಏನು ಮಾಡಿರಂತೇಳ್ಬೇಕಲ್ಲ ಮತದಾರರಿಗೆ ನಾಲ್ಕು ಬಾರಿ ಇಪ್ಪತ್ತು ವರ್ಷ ತಾವಾಗಿದ್ದೀರಿ ನನಗೆ ಪ್ರಶ್ನೆ ಮಾಡ್ತಿದ್ದೀರಿ ನಾನು ಏನು ಮಾಡಿದ್ದೀನಿ ಅಂತೇಳಿ ನಾನು ಜನ್ರತ್ರ ಹತ್ರ ಹೋಗಿ ಹೇಳ್ತೀನಿ ಬೇಡ ನೀವು ಹೇಳಿಕ್ಕೆ ಜನರ ಹತ್ರ ಹೋಗ್ತೀನಿ ನಾನು ಚುನಾವಣೆ ಬಂದಾಗ ಹೋಗ್ತೀನಿ ಅಥವಾ ಈ ಸಂದರ್ಭದಲ್ಲಿ ಕೂಡ ಹೋಗಿ ಹೇಳ್ತೀನಿ ನೀವು ಇಪ್ಪತ್ತು ವರ್ಷದಿಂದ ಏನು ಮಾಡಿದಿರಿ ಯಾವಳ್ಳಿಗೆ ಏನು ಮಾಡಿದ್ರಂತ ಅಂತ ಅವ್ರು ಹೇಳ್ಬೇಕಾನೆ ಸೊ ಅವ್ರ ಚುನಾವಣೆ ಇದೆ ಸೊ ನಿಮ್ಮ ಮುಖಾಂತರ ನಾವು ಮನವಿ ಮಾಡ್ಕೊಳ್ತೀನಿ ನೀವೇನು ಮಾಡಿದ್ರೆ ಜನಕ್ಕೆ ಹೇಳ್ರಿ ಅಂತೇಳಿ ನಿಮ್ಮ ಮುಖಾಂತರ ಹೇಳಿ ಇಚ್ಛೆ ಬಯಸ್ತೇನೆ ಸರ್ ಇಲ್ಲ ಲಾಡವ್ರನ್ನ ಭಯ ಕೆಟ್ಟಿದ್ದಾರೆ ಸಿದ್ದರಾಮಯ್ಯ ಅದೇ ಈಗ ನನಗೆ ಲಾಡವರು ನನಗೆ ಸಿದ್ದರಾಮಯ್ಯವ್ರು ಭಯ ಕೆಟ್ಟಿದ್ದಾರೆ ಇವ್ರಿಗೆ ಮೋದಿ ಅದು ಕೆಟ್ಟಿದ್ದಾರೆ ಅಂತ ಇವರಿಗೆ ಸುಳ್ಳು ಹೇಳಕ ನನಗೆ ಸಿದ್ದರಾಮಯ್ಯವ್ರು ಭಯ ಕೆಟ್ಟಿದ್ದಾರೆ ಅಂತ ಪದೇ ಪದೇ ಹೇಳ್ತಿದ್ರೆ ಇವ್ರಿಗೆ ನರೇಂದ್ರ ಮೋದಿಯವರು ಸುಳ್ಳು ಹೇಳಕ್ಕೆ ಇಟ್ಟಿದ್ದಾರೆ ವಿಶ್ವದಲ್ಲಿ ಸುಳ್ಳು ಹೇಳ್ತಕ್ಕಂಥ ಪಾರ್ಟಿ ಬಿ ಜೆ ಪಿ ಆದ್ರೆ ಇವ್ರು ನಂಬರ್ ಒನ್ ಸುಳ್ಳು ಹೇಳೋದು ನಿಂದಿರ್ಸ್ಬೇಕು ಬರಲ್ಲ ಜೋಶಿ ಸಾಹೇಬ್ರು ಪದೇ ಪದೇ ಅದು ಹೇಳ್ಬೇಡ್ರಿ ನಾವು ನಿಮಗೆ ಮೂಲಭೂತ ಪ್ರಶ್ನೆಗಳನ್ನ ಕೇಳಿದ್ದೇವೆ ನಾವು ವಿಚಾರಕ್ಕೆ ಮಾ ವಿಚಾರ ಆತ್ಮಗಳಲ್ಲಿ ವಿಚಾರದಲ್ಲಿ ಪ್ರೋಗ್ರೆಸಿವ್ನಲ್ಲಿ ಡೆವಲಪ್ಮೆಂಟ್ ಬೇಲೆ ಮಾತಾಡೋಣ ಅಗಲಲ್ಲ ಪರ್ಸ್ನಲ್ ಹೇಳೋದ್ರೆ ಅರ್ಥ ಏನಿದೆ ಹೇಳ್ರಿ ಯುವರ್ ಸೀನಿಯರ್ ಮೋಸ್ಟ್ ಮ್ಯಾನ್ ಐ ರಿಕ್ವೆಸ್ಟ್ ಯು ಕೈಂಡ್ ಗುಡ್ ಸರ್ ಲೆಟರ್ ಸ್ಪೀಕ್ ಆನ್ ಪ್ರೋಗ್ರಾಮ್ಸ್ ಕಳೆದ ಹತ್ತು ವರ್ಷ ಏನು ಪ್ರೋಗ್ರಾಮ್ ಆಗಿದೆ ಅದ್ರ ಬಗ್ಗೆ ಮಾತನಾಡಿರಿ ಅಂತ ಹೇಳ್ತೀವಿ ಇಪ್ಪತ್ತೇಳು ಸಾವಿರ ಇರ್ತಕ್ಕಂಥದ್ದು ಬಂಗಾರ ಇವತ್ತು ಅರ್ವ ಎಪ್ಪತ್ತೊಂದು ಸಾವಿರ ಆಗಿದೆ ಇದ್ರ ಬಗ್ಗೆ ಮಾತಾಡೋದು ಬೇಡ ಯಾರು ಉತ್ತರ ಕೊಡಬೇಕು ಇದಕ್ಕೆ ಎಲ್ಲ ಇತಿಹಾಸ ಉಳ್ಳೋರು ಭಾಳ ಅತ್ಯಂತ ಬುದ್ಧಿ ವಾತ್ಮೀ ವಾಗ್ಮೀದಾರ್ ನೀವು ಇದಕ್ಕೆ ಯಾಕೆ ಉತ್ತರ ಕೊಡೋದಲ್ಲ ಐವತ್ತೆಂಟು ರೂಪಾಯಿ ಇರ್ತಕ್ಕಂಥ ಡಾಲರು ಇವತ್ತು ಎಂಬತ್ನಾಲ್ಕು ರೂಪಾಯಿ ಐತೆ ಯಾರು ಉತ್ತರ ಯಾರು ಕೊಡಬೇಕು ಕೇಂದ್ರ ಸರ್ಕಾರದ ಇರೋರು ಯಾರು ಇವತ್ತು ಮೊನ್ನೆ ಸುಪ್ರೀಂ ಕೋರ್ಟು ಎಲೆಕ್ಟ್ರಾಲ್ ಬಾಂಡ್ನಲ್ಲಿ ವಿಶೇಷವಾಗಿ ಇನ್ನೂ ವರ್ಡಿಕ್ನ ತಡೆ ಹಿಡ್ದಿತ್ತು ಆದ್ರ ಒಳಗಡೆ ಹತ್ತು ಸಾವಿರ ಕೋಟಿ ಬಾಂಡ್ಗಳನ್ನ ಮಾರಿದ್ದಾರೆ ಹತ್ತು ಸಾವಿರ ಕೋಟಿ ಮತ್ತೆ ಬಾಂಡ್ಗಳನ್ನ ಮಾರಿದ್ದಾರೆ ಇದ್ರ ಬಗ್ಗೆ ಯಾರು ಉತ್ತರ ಕೊಡಬೇಕು ಟು ಜಿ ಸ್ಕ್ಯಾಮ್ ಬಗ್ಗೆ ಮಾತನಾಡ್ತಿದ್ದಾರೆ ಹತ್ತು ವರ್ಷ ನೀವು ಅವಧಿಯಲ್ಲಿ ಇದ್ರಿ ಅವಾಗ ಯಾಕೆಲ್ಲೂ ಜಿ ಅಲ್ರಿ ಹತ್ತು ವರ್ಷ ಅವಧಿತ್ತಲ್ಲ ಯಾರು ತಪ್ಪು ಮಾಡಿ ಎರಡು ವರ್ಷಕ್ಕೆ ಬೇಕಾಗಿತ್ತಲ್ಲ ಎಳನೇದು ಮತ್ತೆ ನೀವು ಬಿ ಎಸ್ ಎನ್ ಎಲ್ ಯಾಕೆ ಫೋರ್ ಜಿ ಲೈಸೆನ್ಸ್ ಕೊಟ್ಟಿಲ್ಲ ಬಿ ಎಸ್ ಎನ್ ಎಲ್ ಯಾಕೆ ಫೋರ್ ಜಿ ಲೈಸೆನ್ಸ್ ಕೊಟ್ಟಿಲ್ಲ ಜಿಯೋಗೆ ಬಿ ಎಸ್ ಎನ್ ಎಲ್ ಬಿಟ್ಟಾಗ ಜಿಯೋ ನಂಬರ್ ಒನ್ ಆಯ್ತು ಬಿ ಎಸ್ ಎಲ್ ಯಾಕೆ ನಂಬರ್ ಒನ್ ಆಗಲಿಲ್ಲ ಯಾಕಂದ್ರೆ ನರೇಂದ್ರ ಮೋದಿ ಪವರ್ಫುಲ್ ಅಲ್ಲ ಅವ್ರು ಹೇಳ್ತಾ ಇದ್ರು ನನಗೆ ದೇವರು ಸಣ್ಣ ಸಾಫ್ಟ್ವೇರ್ ಕೊಟ್ಟಿಲ್ಲ ಬಹಳ ದೊಡ್ಡ ಸಾಫ್ಟ್ವೇರ್ ಕೊಟ್ಟಿದ್ದಾರೆ ನಾನು ಏನೇ ಮಾಡಿದ್ರೆ ಭಾಳ ದೊಡ್ಡದಾಗಿ ಮಾಡ್ತೀನಿ ಅಂತ ಹೇಳ್ತಿದ್ರು ಯಾರು ಹೇಳಿದ್ದು ನರೇಂದ್ರ ಮೋದಿ ಅವ್ರು ಹೇಳಿದ್ದು ಮತ್ತು ಬಿ ಎಸ್ ಎಲ್ ಏನಾಯಿತು ರಫಾಲ್ ಡೀಲ್ ಏನಾಯಿತು ಯಾವೊಬ್ಬ ರಿಲಯನ್ಸ್ ಅಂಬಾನಿ ಕಂಪ್ನಿಯವರು ಯಾರು ಅನಿಲ್ ಅವ್ರ ಕಂಪ್ನಿ ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಬ್ಯಾಂಕುಗಳಿಗೆ ಡೀವಿ ಇರ್ತಕ್ಕಂಥ ಕಂಪ್ನಿ ಇವತ್ತುವರೆಗೆ ಒಂದು ಸೈಕಲ್ ಮ್ಯಾನುಫ್ಯಾಕ್ಚರ್ ಮಾಡಿಲ್ಲ ಕಂಪ್ನಿ ಒಂದು ಸೈಕಲ್ ಮ್ಯಾನುಫ್ಯಾಕ್ಚರ್ ಮಾಡಿದ ಕಂಪ್ನಿ ಒಂದೇ ಟಿಗೆ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಮಾಡ್ಬೋದಾ ಮತ್ತು ಈ ಡೀಲ್ ಅವ್ರಿಗೆ ಹೋಯ್ತು ಇವೆಲ್ಲ ಮೂಲಭೂತ ಇದಕ್ಕೆ ಉತ್ತರ ಕೊಡೋದ ಬದಲು ಸುಮ್ಮನೆ ಸಂತೋಷ ರಾಡಿಗೆ ಬೈಕ್ ಇಟ್ಕೊಂಡರೆ ಬೈಕ್ ಇಟ್ಕೊಂಡ್ರೆ ಅಂತ ಹೇಳಿದ್ರೆ ಅದು ಅವ್ರ ಗಣಿತಗೆ ಗೌರವ ತರಕಲ್ಲ ವಿ ಆರ್ ಟಾಕಿಂಗ್ ಒನ್ಲಿ ಆನ್ ಪ್ರೋಗ್ರಾಮ್ಸ್ ನಾನು ಇವತ್ತುವರೆಗೆ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಎಲ್ಲಿ ಬೈದಿಲ್ಲ ಮೋದಿ ಸಾಹೇಬ್ರಿಗೂ ಬೈದಿಲ್ಲ ನಾವು ಪ್ರಶ್ನೆಗಳನ್ನ ಕೇಳ್ತಾ ಇದೀವಿ ಪ್ರಶ್ನೆ ಕೇಳಿದ್ರೆ ಬೈದಂಗ ಇದು ನಾವು ಕೇಳ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೂಡ ಕೇಳ್ರಿ ಕೇಳಿದ್ರೆ ಅವ್ನಿಗೆ ಬುದ್ಧಿ ಇಲ್ಲ ಏನೋ ಒಂದು ಸುಮ್ಮನೆ ಜಾರಕಿ ಉತ್ತರ ಕೊಟ್ಟೋದ್ರೆ ಕೊಡಬೇಡಿ ಕೊಡಬೇಡ್ರಿ ಅವ್ರು ಸುಳ್ಳೇ ಕೇಳ್ತಾರೆ ಮೇಲೆ ಅಲ್ಲ ನೀವು ಅದೇ ಈಗ ನೀವು ಅದನ್ನ ಎಕ್ಸ್ಪೋಸ್ ಮಾಡಿ ಅಲ್ಲ ನೀವು ಎಕ್ಸ್ಪೋಸ್ ಮಾಡಿ ಅಯ್ಯೋ ಐವತ್ತೆಂಟು ರೂಪಾಯಿ ಡಾಲರ್ ಎಂಬತ್ನಾಲ್ಕು ರೂಪಾಯಿ ಆಗೈತೆ ಇದ್ರ ಬಗ್ಗೆ ಏನು ಮಾಡ್ತೀರಿ ಐವತ್ತೈದು ಲಕ್ಷ ರೂಪಾಯಿ ಇರ್ತಕ್ಕಂಥ ಸಾಲ ಇವತ್ತು ಒಂದು ಲಕ್ಷದ ಎಪ್ಪತ್ತ್ಮೂರು ಲಕ್ಷ ಒಂದು ಲಕ್ಷದ ಎಪ್ಪತ್ತ್ಮೂರು ಲಕ್ಷ ಒಂದು ಲಕ್ಷದ ಎಪ್ಪತ್ತ್ಮೂರು ಸಾವಿರ ಕೋಟಿ ಆಗಿದೆ ಇದ್ರ ಬಗ್ಗೆ ಯಾರು ಉತ್ತರ ಕೊಡಬೇಕು ಅಂದರೆ ಕಳೆದ ಹತ್ತು ವರ್ಷದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಜಾಸ್ತಿ ಆಗಿದೆ ಯಾರು ಉತ್ತರ ಕೊಡ್ಬೇಕು ಇದಕ್ಕೆ ಜೋಶಿಯರ್ ಕೊಡ್ಬೇಕು ಬೇಡ ಮತ್ತು ಇವ್ ಯಾಕೆ ಉತ್ತರ ಕೊಡಲ್ಲ ಹಂಗೆ ಮತ್ತು ಹದಿನೈದು ಲಕ್ಷ ರೂಪಾಯಿ ಸಾಲ ತರ್ತೀವಿ ಹೊರ ದ್ವರದೇಶ್ ದುಡ್ಡು ತರ್ತೀವಿ ಅಂತ ಹೇಳಿದ್ರಿ ಇವತ್ತು ನಾವೇ ಟ್ವೆಂಟಿ ಪಾಯಿಂಟ್ ಪ್ರೋಗ್ರಾಮ್ ಮಾಡಿದ್ದು ವಿಡೋ ಪೆನ್ಷನ್ ನಮ್ದೆ ಓಲ್ಡ್ ಏಜ್ ಪೆನ್ಷನ್ ನಮ್ದೆ ನಾವು ಆಶಾ ಮಾಡಿದ್ ನಾವೇ ಅಂಗನವಾಡಿ ಮಾಡಿದ ನಾವೇ ಬಿಸಿ ಊಟ ಮಾಡಿದ ನಾವೇ ಐದು ಕಾರ್ಯಕ್ರಮ ಮಾಡೋದ್ ನಾವೇ ಉಳು ಓಡೋ ಕಾರ್ಯಕ್ರಮ ಮಾಡಿದ್ರು ನಾವೇ ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ರು ನಾವೇ ಪೋಸ್ಟ್ ಆಫೀಸ್ ಪ್ರಾರಂಭ ಮೀಟರ್ ಮೀಟ್ರ್